ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಂದರೆಯಾಗದಂತೆ ಗಮನ ಹರಿಸಬೇಕೆಂದು ಶಾಸಕ ಎ.ಆರ್ ಕೃಷ್ಣಮೂರ್ತಿ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಅವರು ಯಳಂದೂರು ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಕರೆಯಲಾಗಿದ್ದ ಟಾಸ್ಕ್ ಫೋರ್ಸ್ ಬರ ನಿರ್ವಹಣಾ ಸಮಿತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ರಾಜ್ಯದಲ್ಲಿ ಭೀಕರ ಬರದಿಂದ ಜನರು ಮತ್ತು ಜಾನುವಾರುಗಳು ತುಂಬ ಬಿಸಿಲಿನಿಂದ ನರಳುವ ಪರಿಸ್ಥಿತಿ ಎದುರಾಗಬಹುದು. ಕೂಡಲೇ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬರ ಎದುರಿಸಲು ಕ್ರಮ ನಿರ್ವಹಿಸಬೇಕು. ಕುಡಿಯುವ ನೀರು, ಕೃಷಿ, ತೋಟಗಾರಿಕೆ, ಪಶು ಈ ಇಲಾಖೆಗಳು ಹೆಚ್ಚಿನ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕೆಂದು ಶಾಸಕರು ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟರು. ಸಭೆಯಲ್ಲಿ ತಹಶೀಲ್ದಾರ್ ಜಯಪ್ರಕಾಶ್, ಇಒ ಉಮೇಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಜರಿದ್ದರು.
ಬರದ ಸಂದರ್ಭದಲ್ಲಿ ನಾವು ಏನು ಸಾಧ್ಯ ಅದನ್ನು ಎದುರಿಸಲಿಕ್ಕೆ, ಬಗೆಹರಿಸಲಿಕ್ಕೆ ಮತ್ತು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಅದಕ್ಕೆ ಸಂಬಂಧಪಟ್ಟಂಥ ನಿಟ್ಟಿನಲ್ಲಿ ನಾನು ತಮ್ಮಿಂದ ಮಾಹಿತಿ ಪಡೆದು ನಂತರ ತೀರ್ಮಾನವನ್ನು ತೆಗೆದುಕೊಳ್ಳೋದು ಸೂಕ್ತ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ತಾವು ಈ ವರ್ಷದ ವರದಿಯನ್ನು ತಾವು ಮಂಡಿಸಿದ್ರೆ ಬಹಳ ಸೂಕ್ತ. You should explain, don't read the copy. ಕೊಡಿ ನಮ್ಮ. Please explain. ಪಶುಪಾಲನೆ, ಅಗ್ರಿಕಲ್ಚರ್, ಕುಡಿಯೋ ನೀರಿನ ಬಗ್ಗೆ ಮಾತಾಡೋದು, ಆಮೇಲೆ ಪಶುಪಾಲನೆ, ಆಮೇಲೆ ಕೃಷಿ, ಆಮೇಲೆ ಇತರ.